ತುಂಬ ಖುಷಿಯಾಗಿದೆ ಅವರಿಗೆ ಅನುಮತಿ ಕೊಟ್ಟಿದ್ದು. ವೋಟಿಂಗ್ ಒಂದು ಫಂಡಮೆಂಟಲ್ ರೈಟು, ಎಲ್ಲರಿಗೂ ಹಕ್ಕು ಚಲಾಯಿಸೋದು ಫ್ರೀಡಮ್ ಇದೆ. ಅವರು ಅದನ್ನು ಅನುಮತಿ ಮಾಡಿಕೊಟ್ಟಿದ್ದಕ್ಕೆ ಖುಷಿಯಾಗಿದೆ.
ಕಾರ್ಯಕರ್ತರೆಲ್ಲರೂ ಸೇರ್ತಿದ್ದಾರೆ ವಿನಯ್.
ಹೌದೌದು, ತುಂಬ ದಿವಸ ಆಯಿತು, ಆಲ್ಮೋಸ್ಟ್ 4 ಇಯರ್ಸ್ ಆಯಿತು ಸಾಹೇಬ್ರು ಇವತ್ತು ಧಾರವಾಡ ಕ್ಷೇತ್ರಕ್ಕೆ ಬರಲಾರ್ದೆ. ಸೊ ಎಲ್ಲರೂ ಖುಷಿಯಾಗಿದ್ದೀವಿ. 4 ಇಯರ್ಸ್ ಆದಮೇಲೆ ಈ ಕಡೆ ಬರ್ತಾ ಇದ್ದಾರೆ, ಎಂಟ್ರಿ ಇದೆ, ಊರು ನೋಡ್ಬೋದು, ಹೋಗೋದಕ್ಕೆ ಅಷ್ಟೇ ಖುಷಿಯಾಗಿದೆ.
ಮತದಾನ ಕೊಟ್ಟಿದ್ದು ಖುಷಿ ಆಗ್ತಿದೆ.
ಖುಷಿಯಾಗಿದೆ, ಖುಷಿಯಾಗಿದೆ. ತುಂಬ ಖುಷಿಯಾಗಿದೆ ಅವರಿಗೆ ಅನುಮತಿ ಕೊಟ್ಟಿದ್ದು. ವೋಟಿಂಗ್ ಒಂದು ಫಂಡಮೆಂಟಲ್ ರೈಟು, ಎಲ್ಲರಿಗೂ ಹಕ್ಕು ಚಲಾಯಿಸೋದು ಫ್ರೀಡಮ್ ಇದೆ. ಅವರು ಅದನ್ನು ಅನುಮತಿ ಮಾಡಿಕೊಟ್ಟಿದ್ದಕ್ಕೆ ಖುಷಿಯಾಗಿದೆ.
ಕಾರ್ಯಕರ್ತರೆಲ್ಲರೂ ಸೇರ್ತಿದ್ದಾರೆ ವಿನಯ್.
ಹೌದೌದು, ತುಂಬ ದಿವಸ ಆಯಿತು, ಆಲ್ಮೋಸ್ಟ್ 4 ಇಯರ್ಸ್ ಆಯಿತು ಸಾಹೇಬ್ರು ಇವತ್ತು ಧಾರವಾಡ ಕ್ಷೇತ್ರಕ್ಕೆ ಬರಲಾರ್ದೆ. ಸೊ ಎಲ್ಲರೂ ಖುಷಿಯಾಗಿದ್ದೀವಿ. 4 ಇಯರ್ಸ್ ಆದಮೇಲೆ ಈ ಕಡೆ ಬರ್ತಾ ಇದ್ದಾರೆ, ಎಂಟ್ರಿ ಇದೆ, ಊರು ನೋಡ್ಬೋದು, ಹೋಗೋದಕ್ಕೆ ಅಷ್ಟೇ ಖುಷಿಯಾಗಿದೆ.
ಮತದಾನ ಕೊಟ್ಟಿದ್ದು ಖುಷಿ ಆಗ್ತಿದೆ.
ಖುಷಿಯಾಗಿದೆ, ಖುಷಿಯಾಗಿದೆ. ತುಂಬ ಖುಷಿಯಾಗಿದೆ ಅವರಿಗೆ ಅನುಮತಿ ಕೊಟ್ಟಿದ್ದು. ವೋಟಿಂಗ್ ಒಂದು ಫಂಡಮೆಂಟಲ್ ರೈಟು, ಎಲ್ಲರಿಗೂ ಹಕ್ಕು ಚಲಾಯಿಸೋದು ಫ್ರೀಡಮ್ ಇದೆ. ಅವರು ಅದನ್ನು ಅನುಮತಿ ಮಾಡಿಕೊಟ್ಟಿದ್ದಕ್ಕೆ ಖುಷಿಯಾಗಿದೆ.
ಕಾರ್ಯಕರ್ತರೆಲ್ಲರೂ ಸೇರ್ತಿದ್ದಾರೆ ವಿನಯ್.
ಹೌದೌದು, ತುಂಬ ದಿವಸ ಆಯಿತು, ಆಲ್ಮೋಸ್ಟ್ 4 ಇಯರ್ಸ್ ಆಯಿತು ಸಾಹೇಬ್ರು ಇವತ್ತು ಧಾರವಾಡ ಕ್ಷೇತ್ರಕ್ಕೆ ಬರಲಾರ್ದೆ. ಸೊ ಎಲ್ಲರೂ ಖುಷಿಯಾಗಿದ್ದೀವಿ. 4 ಇಯರ್ಸ್ ಆದಮೇಲೆ ಈ ಕಡೆ ಬರ್ತಾ ಇದ್ದಾರೆ, ಎಂಟ್ರಿ ಇದೆ, ಊರು ನೋಡ್ಬೋದು, ಹೋಗೋದಕ್ಕೆ ಅಷ್ಟೇ ಖುಷಿಯಾಗಿದೆ.
ಮತದಾನ ಕೊಟ್ಟಿದ್ದು ಖುಷಿ ಆಗ್ತಿದೆ.
ಖುಷಿಯಾಗಿದೆ, ಖುಷಿಯಾಗಿದೆ. ತುಂಬ ಖುಷಿಯಾಗಿದೆ ಅವರಿಗೆ ಅನುಮತಿ ಕೊಟ್ಟಿದ್ದು. ವೋಟಿಂಗ್ ಒಂದು ಫಂಡಮೆಂಟಲ್ ರೈಟು, ಎಲ್ಲರಿಗೂ ಹಕ್ಕು ಚಲಾಯಿಸೋದು ಫ್ರೀಡಮ್ ಇದೆ. ಅವರು ಅದನ್ನು ಅನುಮತಿ ಮಾಡಿಕೊಟ್ಟಿದ್ದಕ್ಕೆ ಖುಷಿಯಾಗಿದೆ.
ಕಾರ್ಯಕರ್ತರೆಲ್ಲರೂ ಸೇರ್ತಿದ್ದಾರೆ ವಿನಯ್.
ಹೌದೌದು, ತುಂಬ ದಿವಸ ಆಯಿತು, ಆಲ್ಮೋಸ್ಟ್ 4 ಇಯರ್ಸ್ ಆಯಿತು ಸಾಹೇಬ್ರು ಇವತ್ತು ಧಾರವಾಡ ಕ್ಷೇತ್ರಕ್ಕೆ ಬರಲಾರ್ದೆ. ಸೊ ಎಲ್ಲರೂ ಖುಷಿಯಾಗಿದ್ದೀವಿ. 4 ಇಯರ್ಸ್ ಆದಮೇಲೆ ಈ ಕಡೆ ಬರ್ತಾ ಇದ್ದಾರೆ, ಎಂಟ್ರಿ ಇದೆ, ಊರು ನೋಡ್ಬೋದು, ಹೋಗೋದಕ್ಕೆ ಅಷ್ಟೇ ಖುಷಿಯಾಗಿದೆ.
ಮತದಾನ ಕೊಟ್ಟಿದ್ದು ಖುಷಿ ಆಗ್ತಿದೆ.
ಖುಷಿಯಾಗಿದೆ, ಖುಷಿಯಾಗಿದೆ.